ಮಣ್ಣು ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ ಮೋಹ ಆಕ್ರೋಶ ಕಾಮ ಹೀಗೆ ಏನಿರುತ್ತೋ ಏನೋ ಆಗಬಾರದ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ ಇದೆಲ್ಲ ಬೇಕಿತ್ತ ಇದೇ ಹೊತ್ತಿನ ವಿಶೇಷ ಸುಷ್ಮಿತಾ ಸೂಸೈಡ್ ನಾನು ಕೀರ್ತಿಶ್ರೀ ಮದುವೆ ಆಗೋಕೆ ಹೆಣ್ಣೆ ಸಿಕ್ತಿಲ್ಲ ಅಂತ ಎಷ್ಟೋ ಜನ ಕೊರುಕ್ತಿದ್ದಾರೆ ಇಂಥ ಸಮಯದಲ್ಲಿ ತುಮಕೂರಿನಲ್ಲಿ ಒಬ್ಬ ವಿವಾಹಿತ ಗಂಡನ ಕಿರುಕುಳ ತಾಳಲಾರದೆ ನೇಣಿಗೆ ಶರಣಾಗಿದ್ದಾಳೆ ಮದುವೆಯಾದ ಕೇವಲ ಒಂದೂವರೆ ವರ್ಷಕ್ಕೆ ಜೀವನಕ್ಕೆ ಗುಡ್ ಬಾಯ್ ಹೇಳಿ ಬಾರದ ಲೋಕಕ್ಕೆ ತೆರಳಿದ್ದಾಳೆ ಹಣದ ದಾಹ ನನಗೆ ವಿಚ್ಛೇದನ ಕೊಡುವಂಥ ಪೀಡಿಸ್ಥಿತ ಪತಿಯ ವರ್ತನೆಗೆ ಬೇಸತ್ತು ಗೃಹಿಣಿ ಸಾವಿಗೆ ಶರಣಾಗಿದ್ದಾಳೆ ಏನಿದು ಪ್ರಕರಣ ಅಂತ ಡೀಟೇಲ್ ಆಗಿ ನೋಡಿ ಹಬ್ಬಕ್ಕೆ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಮ್ಯಾನೇಜರ್ ರಾನೆ ಮ್ಯಾನೇಜರ್ ಆಗಿದ್ರು ಹಣದ ದಾಹಕ್ಕೆ ಹೆಂಡತಿಗೆ ಪರಲೋಕದ ದಾರಿ ತೋರಿಸಿದ್ದಾನೆ ವರ್ಷದ ಹಿಂದೆ ಮದುವೆ ಆಗಿದ್ಲು ಸುಷ್ಮಿತಾ ಒಂದೇ ಒಂದು ತಿಂಗಳಲ್ಲಿ ಶುರುವಾಗಿತ್ತು ಗಂಡನ ಕಿರುಕುಳ ಈ ಫೋಟೋದಲ್ಲಿ ಕಾಣುತ್ತಿರುವ ಸುಂದರವಾದ ಹೆಣ್ಣು ಮಗಳ ಹೆಸರು ಸುಷ್ಮಿತಾ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗ್ಡಿ ನಗರದ ರುದ್ರೇಶ್ ಮತ್ತು ತ್ರಿವೇಣಿ ದಂಪತಿಯ ಏಕೈಕ ಪುತ್ರಿ ಆಕೆಗೆ ಕೇವಲ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಇನ್ನೂ ಹಲವಾರು ವರ್ಷಗಳ ಕಾಲ ಬಾಳಿ ಬದುಕಬೇಕಾಗಿತ್ತು ಆದರೆ ಕೇವಲ ಇಪ್ಪತ್ತೆರಡು ವಯಸ್ಸಿಗೆ ಬದುಕಿಗೆ ಗುಡ್ ಬೈ ಹೇಳಿ ಬಾರದ ಲೋಕಕ್ಕೆ ಪಯಣಿಸಿದ್ದಾಳೆ ಿ ನಗರದ ರುದ್ರೇಶ್ ಮತ್ತು ತ್ರಿವೇಣಿ ದಂಪತಿಗೆ ಏಕೈಕ ಮಗಳನ್ನ ತುಮಕೂರು ಜಿಲ್ಲೆಯ ಕೊರಟಗೆರೆಯ ಪುಟ್ಟಸಂದ್ರದ ಮಲ್ಲಿಕಾರ್ಜುನಯ್ಯ ಮತ್ತು ಮಂಜುಳಾ ದಂಪತಿಯ ಮಗ ಮೋಹನ್ಗೆ ಕೊಟ್ಟು ಮದುವೆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಮೋಹನ್ ಮತ್ತು ಸುಷ್ಮಿತಾ ಮದುವೆ ಭರ್ಜರಿಯಾಗಿ ನಡೆದಿತ್ತು ಇಬ್ಬರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಾಗ ಸಂತೋಷದಿಂದಲೇ ಇದ್ರು ಆದರೆ ಈ ಸಂತೋಷ ಬಹಳ ದಿನ ಇರಲೇ ಇಲ್ಲ ಮದುವೆಯ ಸಂದರ್ಭದಲ್ಲಿ ಸುಷ್ಮಿತಾ ಕುಟುಂಬದವರು ಮಧು ಮತ್ತು ವರರಿಗೆ ಸಾಕಷ್ಟು ಚಿನ್ನಾಭರಣಗಳನ್ನು ಕೊಟ್ಟಿದ್ರು ಮೋಹನ್ ಪ್ರಖ್ಯಾತ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ ಅವನಿಗೆ ಕೈ ತುಂಬಾ ಸಂಬಳ ಬರ್ತಿತ್ತು ಇಷ್ಟಾದ್ರೂ ಮೋಹನ್ ಅನ್ನೋನ ತಲೆಯಲ್ಲಿ ತಾಕ ತಾಯಿ ತಾಕ ತಾಯಿ ಅಂತ ಕುಣಿಯೋಕೆ ಶುರು ಮಾಡಿತ್ತು ಮದುವೆಯಾದ ಕೇವಲ ಒಂದೂವರೆ ತಿಂಗಳಿಂದಲೇ ವರದಕ್ಷಿಣೆ ಕಿರುಕುಳ ನೀಡೋಕೆ ಶುರು ಮಾಡಿದ್ದಂತೆ ಸಖತ್ ಕಿರುಕುಳ ಸರ್ವರ ಮದುವೆ ಆಗ ಒಂದೂವರೆ ತಿಂಗಳಿಂದ ಟಾರ್ಚರ್ ತಲೆ ಜುಟ್ಟು ತರದಾ ನೈಟ್ರಲ್ಲಿ ರೀ ಎಳ್ಕೊಂಬಂದು ಎಳ್ಕೊಂಡ್ ಸರ್ ತಾಲಿ ಎಲ್ಲ ನಾವೆಲ್ಲ ಮ್ಯ ನ್ಯಾಯ ಪಂಚಾಯತ್ಗೆ ಮಾಡಿ ಬಿಟ್ಟಿದ್ದು ಅವಾಗ ಹೇಳೋರು ಇನ್ನು ಮುಂದೆ ಹಿಂಗೆ ಆಗೋಲ್ಲ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಎಲ್ಲ ಹೇಳೋರು ತಿರ್ಗಾ ಪದೇ ಪದೇ ಅದೇ ಥರ ಮಾಡೋನು ಏನು ಮಾಡತ್ ಸರ್ ತಿರ್ಗಾ ಬೆಂಗಳೂರಲ್ಲಿ ಇರ್ಸ್ಕೊಳ್ತೀವಿ ಅಂತ ನಾವು ಏನೋ ಬೆಂಗಳೂರಲ್ಲಿ ಓದಿದ್ದಲ್ವರ ಒಳ್ಳೆ ಕೆಲಸಕ್ಕೆ ಸೇರಿಸ್ತೀವಿ ನಾವು ಎಲ್ಲ ಇರ್ಸ್ಕೊಂಡಿದ್ದು ತಿರ್ಗಾ ಇಲ್ಲಿ ಪುಟ್ಸ ಊರಿಗೆ ಇಲ್ಲಿ ತುಮಕೂರಿಗೆ ಅವನು ಕೆರೆ ತಿಪ್ಟೂರು ಕಡೆಗೆಲ್ಲ ಡ್ಯೂಟಿಗೆ ಹೋಗ್ಬೇಕು ನನಗೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ ಗಾಡಿ ಓಡಿಸೋಕೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ಇಲ್ಲಿ ಬೆಂಗ್ ತುಮಕೂರಲ್ಲಿ ಮನೆ ಮಾಡ್ದೆ ತುಮಕೂರಲ್ಲಿ ಮನೆ ಮಾಡಿ ಅದಕ್ಕಿಂತ ಮುಂಚೆ ಪುಟ್ಸಂದದಲ್ಲಿ ಯಾವುದೋ ಒಂದು ಜಾತ್ರೆ ಇತ್ತು ಅವ್ರ ಮನೆಯಲ್ಲಿ ಆವಾಗ ಹಿಂಗೆ ಗಲಾಟೆ ಮಾಡಿ ಒಬ್ಳನ್ನೇ ಕಳಿಸ್ಬಿಟ್ಟಿದ್ರು ಬಸ್ ಸತ್ಸಿ ಅವ್ರ ಮಾವ ಬತ್ ಸದಿಸಿ ಅವ್ರ ಮಾವನೇ ಕರ್ಕೊಂಬಂದು ಬತ್ ಸದಸಿ ಕಳಿಸ್ಬಿಟ್ರು ನನ್ನ ಮಗಳು ತಗ ಒಂದು ರೂಪಾಯಿ ಕಾಸಿರಲಿಲ್ಲ ಮೊಬೈಲ್ ಕೆಟ್ಟೋಗದೇ ಮೊಬೈಲ್ ಚ ಇದಾಗ್ತಿರ್ಲಿಲ್ಲ ತಿರ್ಗಾ ಹಾಸ್ಪಿಟಲ್ ಬಂದು ಡಾ ಹಾಸ್ಪಿಟಲಿ ಬಸ್ನೋರ್ಗೆ ಹೇಳಿ ಮೊಬೈಲ್ ರಿಪೇರಿ ಮಾಡಿಸ್ಕೊಂಡು ಬಂದಿದ್ದು ಹದಿನೈದು ದಿವಸ ನಾವು ಮನೆಯಲ್ಲೇ ಇರಿಸ್ಕೊಂಡು ಕಳಿಸಿರ್ಲಿಲ್ಲ ನಾವು ಇಲ್ಲ ಹಾಲು ಕುಸ್ಬೇಕು ಅಂತ ಅವ್ರು ಮಾವ ಹಿಂಸೆ ಇಕ್ಕಿ ಹಿಂಸೆ ಇಕ್ಕಿ ಹಿಂಸೆ ಇಕ್ಕಿ ಅದೇ ಅಪ್ಪ ಹಿಂಸೆ ಇಕ್ಕಿ ಕರೆಸ್ಕೊಂಡ್ರು ನಾವು ಬರಲಿಲ್ಲ ಹಾಲು ಉಗ್ಸೋಕ್ಕೆ ನಮ್ಮ ರಿಲೇಷನ್ ಪ್ರಕಾಶನವರು ಅವರು ಅವ್ರ ಜೊತೆ ಮಾಡಿ ಕಳಿಸ್ತೋ ಕರ್ಕೊಂಡು ಹೋಗಿ ಅಂತ ಅವ್ರ ಕೈಲಿ ಇನ್ನೇನು ಇದು ಮಾಡಲ್ಲ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ ಬಿಟ್ಬಿಟ್ಟು ಅವ್ರು ಬಂದರು ತಿರ್ಗಾ ಹತ್ತು ಹದಿನೈದು ತಿರುಗಾ ಅದೇ ಥರ ಗಲಾಟೆ ಅಂದರೂ ಹಿಂದೆ ಬಿದ್ದುವಾಗಿದ್ದ ಮದುವೆ ಹಿಂಸೆ ಕೊಟ್ಟು ಮಗಳ ಜೀವ ತೆಗೆದಿದ್ದಕ್ಕೆ ತಾಯಿ ಆಕ್ರೋಶ ಇದ್ದ ಒಬ್ಬಳೆ ಮಗಳನ್ನ ಕಳೆದುಕೊಂಡ ನೋವಿನಲ್ಲಿ ತಾಯಿ ತ್ರಿವೇಣಿ ಮಗಳ ಕೊಂದವರಿಗೆ ಹಿಡಿ ಶಾಪ ಹಾಕಿದ್ರು ನಮ್ಮ ಮಗಳಿಗೆ ಈಗಲೇ ಮದುವೆ ಮಾಡಲು ನಾವು ಸಿದ್ಧರಿರಲಿಲ್ಲ ಮದುವೆ ಆಗೋಕೆ ಮಗಳು ಕೂಡ ಸಿದ್ಧರಿರಲಿಲ್ಲ ಇನ್ನೂ ಕೆಲವು ದಿನ ಮನೆಯಲ್ಲಿ ಆರಾಮವಾಗಿರಲಿ ಅಂತ ಸುಷ್ಮಿತಾ ತಂದೆ ತಾಯಿ ಹೇಳಿದ್ರಂತೆ ಆದರೆ ಮೋಹನನ ಸೋದರ ಮಾವ ನಟರಾಜನೂರು ಈ ದಂಪತಿಯ ಹಿಂದೆ ಬಿದ್ದರು ಆತನಿಗೆ ಮದುವೆ ಮಾಡಿಸಿದ್ರಂತೆ ಈ ನಟರಾಜ ಅನ್ನೋರು ರುದ್ರೇಶ್ವರ ಸಹಪಾಠಿಯಾಗಿದ್ರಂತೆ ಇವರೆಲ್ಲ ಸೇರಿ ನನ್ನ ಮಗಳ ಜೀವ ತೆಗೆದಿದ್ದಾರೆ ಅಂತ ಸುಷ್ಮಿತಾ ತಾಯಿ ತ್ರಿವೇಣಿ ಆಕ್ರೋಶ ಹೊರ ಹಾಕಿದ್ರು ನನ್ನ ಮಗಳ ಸಾಯ್ಯಾಕ ಬಿಟ್ನಲ್ಲಪ್ಪ ಅಯ್ಯೋ ಡೈವರ್ಸ್ ಕೊಡು ಡೈವರ್ಸ್ ಕೊಡು ಸೈಡ್ ಮಾರುಸ್ಕೋম্বা ನನ್ನ ಮನೆ ಕಟ್ಟಿಸ್ಬೇಕು ಅಂತ ಟಾರ್ಚರ್ ಕೊಟ್ಟ ಅವ್ರ ಅತ್ತೆ ಮಾವ ಎಲ್ಲ ನೆನೆ ಬಂದೇ ಏನಂದ್ ಏನು ಮಾಡ್ಬಿಟ್ರು ನನ್ನ ಮಗ ಒಲ್ಟು ಆಯ್ತು ಅಯ್ಯೋ ಯಾಕ ಯಾಕಪ್ಪ ಬಿಡ್ತೀರಾ ಬಂಜೆ ಕಡೆ ನೀನು ನಾನು ವರ್ಷ ಮದ್ವೆ ಆಗಿದ ಪಂಜೆನ್ ನಾನು ಒಂದುವರೆ ವರ್ಷಕ್ಕಿನ ಮೂಗು ರಕ್ತ ಬರಂಗೆಲ್ಲ ಹೊಡೆದಿದ್ದ ನ್ಯಾಯ ತೀರ್ಮಾನ ಎಲ್ಲಾ ಮಾಡಿದ್ದ ನಿಮ್ಮ ಮಗಳನ್ನ ಕರ್ಕೊಂಡೋಗಿ ನಮ್ಗೆ ಡೈವರ್ಸ್ ಕೊಡ್ಸಿ ಡೈವರ್ಸ್ ಕೊಡ್ಸಿ ನಾನು ಸಾಯಕ್ಕೆ ಬಿಟ್ನಲ್ಲ ಅಯ್ಯೋ ಮಹೇಂದ್ರ ಮಹೇಂದ್ರ ಕಂಪ್ನಿ ಮ್ಯಾನೇಜರ್ ಮ್ಯಾನೇಜರ್ ಆಗಿದ್ದ ಹೋದ್ರ ಮಾವ ಬಂದ್ ಮದ್ವೆ ಮಾಡಿದ ನಮ್ ಮನೆ ಹಾಳು ಮಾಡ್ಬಿಟ್ಟ ನಟರಾಜ ಬ್ಯಾಂಕ್ ಹಾಳು ಮಾಡ್ಬಿಟ್ಟ ಅವ್ರ ಮಾ ಅವ್ರ ಮಾಂಶ ಇರುವ ಆಗ್ಲಪ್ಪ ಅಯ್ಯೋ ನಮ್ ಬ್ಯಾಡ ನಾವ್ ಕೊಡಲ್ಲ ಅಂದ್ರೂ ಹಿಂಬೈ ಮಾಡಿ ನನ್ ಗಂಡನ್ ತಲೆ ತಿನ್ ಮದ್ವೆ ಮಾಡಿ ಹಾಳು ಮಾಡ್ಬಿಟ್ಟ ೌರಿ ಕಿರುಕುಳ ನೀಡಿದ್ದ ಮಾವ ಗಂಡನ ಕೈಗೆ ಗೋಳ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವ ಭರವಸೆ ನೀಡಿದ ತುಮಕೂರು ಎಸ್ಪಿ ಯಾವಾಗ ಸುಷ್ಮಿತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನೋದು ಗೊತ್ತಾಯಿತು ಪೊಲೀಸರು ಫುಲ್ ಅಲರ್ಟ್ ಆಗಿದ್ರು ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಮಾವ ಮಲ್ಲಿಕಾರ್ಜುನಯ್ಯ ಅತ್ತೆ ಮಂಜುಳ ಗಂಡ ಮೋಹನ್ ಬಂಧಿಸಿದ್ದಾರೆ ಪ್ರಕರಣದ ಮತ್ತೊಬ್ಬ ಆರೋಪಿ ನಟರಾಜ್ ವಿರುದ್ಧ ಪ್ರಕರಣ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ ಅಂತ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ವೆಂಕಟ್ ಮಾಹಿತಿ ನೀಡಿದ್ದಾರೆ ಅಲ್ಲದೆ ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ತಕ್ಕ ಶಿಕ್ಷೆಯಾಗುವಂತೆ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನೀಡಿದ್ದಾರೆ ಫ್ಯಾಮಿಲಿಗೆ ಮಾಹಿತಿ ತಿಳಿಸುವಾಗ ಹುಡುಗಿ ತಾಯಿ ತಂದೆ ಅವರ ಕಂಪ್ಲೇ ಅವರಿಂದ ಕಂಪ್ಲೇಂಟ್ ತಗೊಂಡು ಗಂಡ ಗಂಡ ತಂದು ಪೋಷಕರಾಗಿರುವಂಥ ತಂದೆ ತಾಯಿ ಮತ್ತು ಈ ಮಾವ ನಟರಾಜ ಈ ಮದುವೆ ಮಾಡಿಸಿರುವ ಅವರು ಅವರು ಈ ನಾಲ್ಕು ಜನ ಮೇಲೆ ಬಿ ಎನ್ ಎಸ್ ಏಯ್ಟಿ ಫೈವ್ ಏಯ್ಟಿ ಒನ್ ಫಿಫ್ಟೀನ್ ಸಬ್ ಕ್ಲಾಸ್ ಟು ಫಿಫ್ಟಿ ಫೋರ್ ತ್ರೀ ಸಬ್ ಕ್ಲಾಸ್ ಫೈವ್ ಸೆಕ್ಷನ್ಸ್ನಲ್ಲಿ ಎಫ್ ಐ ಆರ್ ಮಾಡಲಾಗಿದೆ ವರದಕ್ಷಿಣೆ ಕಿರುಕುಳ ಸೆಕ್ಷನ್ಸ್ ಕೆಳಗಡೆ ಮಾಡಲಾಗಿದೆ ಸೊ ಅಕ್ಯೂಸ್ಗಳನ್ನು ಆಗಿ ನಾವು ಸೆಕ್ಯೂರ್ ಮಾಡಲಾಗಿದೆ ಒಬ್ಬ ನಟರಾಜನ್ ಅವ್ರನ್ನ ಇನ್ನೂ ಅರೆಸ್ಟ್ ಮಾಡಲ ಮಾಡಿಲ್ಲ ಅವ್ರನ್ನ ಇನ್ವೆಸ್ಟಿಗೇಷನ್ ನೋಡಿಕೊಂಡು ನಾವು ಮುಂದಿನ ಕೆಲಸ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ ಆ್ಯಂಡ್ ಈಗ ಏನು ಕಂಪ್ಲೇಂಟಲ್ಲಿ ಡೀಟೇಲ್ಸ್ ಇದ್ದಾವೆ ಅದರ ವಿಚಾರವಾಗಿ ನಾವು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡ್ತೀವಿ ಮನೆಯವರ ಹಣದ ದಾಹಕ್ಕೆ ಬಾಳಿ ಬದುಕಬೇಕಿದ್ದ ಯುವತಿ ಕೇವಲ ಇಪ್ಪತ್ತೆರಡು ವರ್ಷಕ್ಕೆ ಜೀವ ಬಿಟ್ಟಿದ್ದಾಳೆ ಆತ್ಮಹತ್ಯೆಗೆ ಶರಣಾಗೋ ವಾರದ ಹಿಂದೆಯಷ್ಟೇ ಸುಷ್ಮಿತಾ ಮನೆಯವರು ಮೋಹನ್ ಮನೆಯವರಿಗೆ ಚಿನ್ನಾಭರಣಗಳನ್ನ ಕೊಟ್ಟಿದ್ರು ಇಷ್ಟಾದರೂ ಧನ ದಾಹಕ್ಕೆ ಬಿದ್ದ ಮೋಹನ್ ಸುಷ್ಮಿತಾ ಸಾವಿಗೆ ಶರಣಾಗುವಂತೆ ಮಾಡಿದ್ದು ಮಾತ್ರ ದುರಂತ ಇದು ತುಮಕೂರಿನ ಕಥೆಯಾದರೆ ದೂರದ ವಿಜಯಪುರದಲ್ಲಿ ಬಾಲಕನೊಬ್ಬನನ್ನ ಶಾಲಾ ವಿದ್ಯಾರ್ಥಿಗಳೇ ಹಿಂಸೆ ಕೊಟ್ಟು ಕೊಂದಿದ್ದಾರೆ ಅದರ ಕುರಿತು ಹೇಳ್ತೀವಿ ಅದಕ್ಕೂ ಮುನ್ನ ಟೇಕ್ ಅ ಸ್ಮಾಲ್ ಬ್ರೇಕ್